ಸರ್, ಉಷ್ಣ ಕುಮಾರನಾಗಿ ಎಷ್ಟು ಖುಷಿ ಆಯ್ತು ನಿಮ್ಗೆ?
ನಾನು ಹೆಣ್ಮಕ್ಳು ಬಂದು ಪ್ರಶಸ್ತಿ ತಗೋಬೇಕಾದ್ರೆ ಜಾಸ್ತಿ ನಗ್ತಾ ಇದ್ದೀನಿ, ಗಂಡ್ಮಕ್ಳು ಬಂದ್ರೆ ನಗ್ತಾ ಇಲ್ಲ ಅಂತ ಅವರ ಉದ್ದೇಶ. ರಸಿಕತೆ ಇಲ್ಲದಿರೋ ಜೀವನ ಒಂದು ಜೀವನನ. ಕಲೆ ಇರದ ಕಲೆ ಇಲ್ಲ, ಕಲೆಗೆ ಬೆಲೆ ಕೊಡದ ತಲೆ ಇರುವ ತನಕ ಶಿಲೆ ಕಾಣುವುದಲ್ಲದೆ ಕಲೆ ಕಲೆಯಲ್ಲಿ ಕಾಣುವುದು. ಕಲಾವಿದ ಅಂದ್ರೆ ಅವನಿಗೊಂದು ಚುಕ್ಕಿ ಇರ್ಬೇಕಂತೆ. ಏನ್ ಚುಕ್ಕಿ ಹೇಳಿ? ಕಪ್ಪು ಚುಕ್ಕಿ. ಅಂದ್ರೆ ನೆಗೆಟಿವ್ ಹೆಸರು ಇದ್ರೇನೆ, ಅವನ ಮೇಲೆ ಗಾಸಿಪ್ ಇದ್ರೇನೆ ಅವನು ಕಲಾವಿದ. ಏನ್ ಹೇಳ್ತೀರಾ ಮಾಧ್ಯಮದವರೆಲ್ಲ? ಹೂನ ಇಲ್ವಾ? ಆಮೇಲೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಈಗಿನ ನಮ್ಮ ಎಲ್ಲ ಚಿತ್ರರಂಗ, ನಮ್ಮ ಇಡೀ ದೇಶದಲ್ಲಿ ಅಂತ ಹೇಳ್ಬೋದು, ಅದು ಕನ್ನಡ ಆಗ್ಬೋದು, ತೆಲುಗು ಆಗ್ಬೋದು, ಹಿಂದಿ ಆಗ್ಬೋದು, ತಮಿಳ್ ಆಗ್ಬೋದು, ಎಲ್ಲ ಚಿತ್ರರಂಗ ಬಹಳ ಸುರಗೋಗಿದೆ. ನಮಗಂತೂ ಬಹಳ ಬೇಜಾರಾಗಿತ್ತು, ಏನಪ್ಪ ಸಿನಿಮಾಗಳು ಏಳು ಏಳು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಆರು ಸಿನಿಮಾ, ಏನು ನಮ್ಗೆ ಜನ ಯಾಕೆ ಬರ್ತಾ ಇಲ್ಲ ಥಿಯೇಟ್ರಿಗೆ? ನಮ್ಮ ಕನ್ನಡದವ್ರನ್ನ, ಕನ್ನಡ ಸಿನಿಮಾನ ಜನ ಮರ್ತು ಬಿಟ್ರ, ಅಥವಾ ಆಸಕ್ತಿ ಹೊರಟೋಗಿದ್ಯಾ, ಅಥವಾ ಬೇರೆ ಲ್ಯಾಂಗ್ವೇಜ್ನವ್ರು ನಮ್ಮನ್ನ ಡಾಮಿನೇಟ್ ಮಾಡ್ತಾವ್ರ? ಇದೆಲ್ಲ ಬಹಳ ಕೊರಗಿ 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 ಹೆಂಗೆ ನಾವು ನೋಡ್ತಾ ಇದ್ವಿ ಸಿನಿಮಾ, ಹಂಗೇ ಕುಗ್ಗೋಗ್ಬಿಟ್ಟಿದ್ವಿ. ಈ ಮರುಭೂಮಿ ತರ ಆಗೋಗಿತ್ತು. ಆ ಸಂದರ್ಭದಲ್ಲಿ ನೋಡಿ ನಮ್ಮ ಸಿನಿಮಾ krishnam pranaya sakhi ಹಿಟ್ಕೊಂಡಿದ್ದು ಸರ್. ನಿಜವಾಗ್ಲೂ ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿ ಸಮುದ್ರ ಆಗ್ಬೇಕು ಸರ್. ಸಮುದ್ರ ಆಗ್ಬೇಕು. ಸಮುದ್ರ ಇದ್ರೇ ಮೀನುಗಳು ಇರಕ್ ಸಾಧ್ಯ, ಮರುಭೂಮಿಲಿ ಮೀನಲ್ಲಿ ಇರಕ್ ಸಾಧ್ಯ. ನಾವೆಲ್ಲ ಕಲಾವಿದರು ಒಂಥರ ಕಲರ್ಫುಲ್ ಫಿಶ್ ಇದ್ದಂಗೆ. ನಮ್ಗೆ ಈ ಥರ ಸಕ್ಸಸ್ ಕೊಡ್ತಾ ಇದ್ದಾರೆ ನಮ್ಮ ಕಲಾವಿದರು, ಕಲಾಭಿಮಾನಿಗಳು, ನಮ್ಮ ಕನ್ನಡ ಅಭಿಮಾನಿಗಳು. ಅವ್ರ ಈ ಥರ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಆ ಸಕ್ಸಸ್ ಕಂಡ್ರೆ ಮಾತ್ರ ನಾವೆಲ್ಲ ಜೀವಂತವಾಗಿ ನೀರಲ್ಲೋ ಟಬ್ಬಲ್ಲೋ ಎಲ್ಲ ಇರ್ತೀವಿ. ಇಲ್ಲಾಂದ್ರೆ ನಾವು ಇಲ್ಲಿ ಜೀವಂತವಾಗಿ ಇರಕ್ಕೆ ಸಾಧ್ಯನೇ ಇಲ್ಲ. ಮುಖ್ಯವಾಗಿ ಎಲ್ಲ ನಮ್ಮ ಕನ್ನಡ ಅಭಿಮಾನಿಗಳಿಗೆ, ಕನ್ನಡ ಪ್ರೇಮಿ ಪ್ರೇಮಿಗಳಿಗೆ ಈ ಸಕ್ಸಸ್ನ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ನಿಜವಾಗ್ಲೂ ಆಭಾರಿಯಾಗಿದ್ದೀವಿ. ಅವ್ರಿಗೆ ತುಂಬಾ ದೊಡ್ಡ ದೊಡ್ಡ ನಿಮ್ಗೆಲ್ರಿಗೂ, ಎಲ್ಲ ಥಿಯೇಟರ್ ಬಂದು ನೋಡಿರೋ ಎಲ್ಲ ಜನರಿಗೆ ನಮಗೆ thanks ಹೇಳಕ್ ಇಷ್ಟಪಡ್ತೀನಿ. ಮೊದಲು ಅವ್ರಿಗೆ. ಎರಡನೇದು, ಈ ಥಿಯೇಟರ್ ಮಾಡಿರೋದು ತುಂಬಾ ಇಂಪಾರ್ಟೆಂಟ್. ಕನ್ನಡಕ್ಕೆ ಅಂತ ಇರೋದು ಕೆಲವೇ ಥಿಯೇಟರ್ಗಳಲ್ಲಿ, ಅದ್ರಲ್ಲಿ ಮುಖ್ಯವಾಗಿ ನಮ್ಮ ಪ್ರಸನ್ನ ಥಿಯೇಟರ್. ಇಲ್ಲಿ ಕನ್ನಡ ಜನ ಬಂದೇ ಬರ್ತಾರೆ, ಸಕ್ಸಸ್ ಆಗೇ ಆಗುತ್ತೆ ಸರ್. ಇದಾಗ್ಬೋದು, ಆ ಕಡೆ ನವರಂಗ್ ಥಿಯೇಟರ್ ಆಗ್ಬೋದು. ಅನ್ಯಾಯವಾಗಿ ನಮ್ಮ ಬ್ರಹ್ಮ ಥಿಯೇಟರ್ನ ತೆಗೆದುಬಿಟ್ರು, ಇರ್ಲಿ ಪರವಾಗಿಲ್ಲ.
ಇದೆಲ್ಲ ನಾವು ಮೇನ್ ಥಿಯೇಟರ್ ನಂಬ್ಕೊಂತಾನೆ ಇರ್ಲಿಲ್ಲ. ನಮಗೆ ಕನ್ನಡ ಸಿನಿಮಾ ಅಂದ ತಕ್ಷಣ ಪ್ರಸನ್ನ ಬರ್ತಾ ಇದೆಯಾ, ನವರಂಗ ಬರ್ತಾ ಇದೆಯಾ, ನರ್ತಕಿ ತ್ರಿವೇಣಿ ಬರ್ತಾ ಇದೆಯಾ, ಇದು ನಮ್ಮ ಯೋಚನೆಗಳಾಗಿರುತ್ತೆ. ಇಲ್ಲಿ ಹಿಟ್ಟಾಗಿ ಇಪ್ಪತ್ತೈದನೇ ದಿವಸ ಇಲ್ಲಿ ಆಚರಣೆ ಮಾಡ್ತಿರೋದು ಬಹಳ ಸಂತೋಷ. ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ, ಎಲ್ಲ ಟೆಕ್ನಿಷಿಯನ್ಸ್ ಅಂತ ಹೇಳ್ಬಿಟ್ಟೆ, ನಿರ್ಮಾಪಕರಿಗೆ, ನಮ್ಮ ಲವಬಲ್ ನಿರ್ದೇಶಕರಿಗೆ, ಅವರು ಎಷ್ಟು ಸಾಫ್ಟ್ ಇದ್ದಾರೋ ಅಷ್ಟೇ ಸಾಫ್ಟ್ ಆಗಿ, ಅಷ್ಟೇ ಒಂದು ದಿವಸ ಅವರು ಜೋರಾಗಿ ಮಾತಾಡೋದು ನಾನು ನೋಡೇ ಇಲ್ಲ ಸರ್. ಶ್ರೀನಿವಾಸ್ ಸರ್ ಅಷ್ಟು ಪ್ರೀತಿಯಿಂದ ನಮ್ಮ ಹತ್ರ ಎಲ್ಲ ಕೆಲಸ ತಗೊಂಡಿದ್ದಾರೆ. ಆ ಪ್ರೀತಿ ಈಗ ಇಲ್ಲಿ ಕಾಣ್ತಾ ಇದೆ, ಈ ಸಕ್ಸಸ್ ಅಲ್ಲಿ ಕಾಣ್ತಾ ಇದೆ ಸರ್. ನಿಮ್ಮ ನಿರ್ಮಾಪಕರಾಗ್ಲಿ, ನಾಗೇಂದ್ರ ಪ್ರಸಾದ್, ಎಲ್ಲ ಟೆಕ್ನಿಷಿಯನ್ಸ್ ಅಂತ ಹೇಳಿ ದಯವಿಟ್ಟು ಟೆಕ್ನಿಷಿಯನ್ಸ್ ಅಲ್ಲಿ ನಮ್ಮ ಕಲಾವಿದರು ಸೇರ್ಕೊಳ್ತಾರೆ, ಸಿಂಗರ್ಸ್ ಸೇರ್ಕೊಳ್ತಾರೆ, ಎಲ್ಲ ಅದ್ಭುತವಾಗಿ ಆಡಿದ್ದೀರ. ಇಲ್ಲಿಂದ ನಾನು ಅರ್ಜುನ್ ಜನ್ಯಗೆ ನಿಜವಾಗ್ಲೂ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆಲ್ ಸಾಂಗ್ಸ್ are hit. ಬೇಕಿದು ನಮಗೆ ಆ ಚಾಲೆಂಜ್ ಬೇಕೇ ಬೇಕು. ನಮ್ಮ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸ್ ಈ ತರ ಹಿಟ್ಟು ಕೊಟ್ಟರೆ ನಮಗೊಂಥರ ಹುರುಪು. ಎಲ್ಲವೂ ತುಂಬಾ ಚೆನ್ನಾಗಿ ಬಂದಿದೆ. ಜೊತೆಗೆ ನಂಗೆ ತುಂಬಾ ಇಷ್ಟ ಆಗಿದೆ ಸರ್, ಒಂದು ಸಿನಿಮಾ ಒಂದು ವಾರಕ್ಕೆ ರಿಲೀಸ್ ಆಗ್ಬಿಟ್ರೆ ನೆಕ್ಸ್ಟ್ ವೀಕ್ ಯಾವುದೇ ಸಿನಿಮಾ ಬಂದು ಜನ ಕಮ್ಮಿ ಬರ ಬರಲ್ಲ. ಆ ಸಿನಿಮಾ ಸಸ್ಟೈನ್ ಆಗಿ ಅದು ಅದು ಕಮ್ಮಿ ಆಗೋ ತನಕ ಬರಲ್ಲ ಭೀಮಾ ಸಿನಿಮಾ ಬಂದಾಗ. ಆದ್ರೆ ನೆಕ್ಸ್ಟ್ ವೀಕ್ krishnam pranaya sakhi ಬಂದು ಅದು ಕೂಡ ಹಿಟ್ ಆಗುತ್ತೆ ಅಂದ್ರೆ ನನಗೆ ಮಧ್ಯದಲ್ಲಿ ಏನ್ ಅನ್ಸುತ್ತೆ, ಅವರಿಬ್ರು ಪ್ರೀತಿ ಸರ್, ನೀವಿಬ್ರು ಸೇರಿ ಸಿನಿಮಾ ಪ್ರಮೋಟ್ ಮಾಡಿದೀರಾ ಸರ್, ಇದು ಅದ್ಭುತ. ಇದು ನೀವು ಮತ್ತೆ ವಿಜಿ ಗಣೇಶ್ ಅವರು ಮತ್ತೆ ವಿಜಿ ಇಬ್ರು ಸೇರಿ ಸಿನಿಮಾಗಳನ್ನ ಪ್ರಮೋಟ್ ಮಾಡ್ತಿದ್ದಾರೆ. ಈ ಪ್ರೀತಿ ಬೇಕು ಸರ್ ನಮ್ಮ ಇಂಡಸ್ಟ್ರಿ, ಈ ಪ್ರೀತಿ ಬೇಕು, ಆ ಸ್ನೇಹ ಬೇಕು. ನಮ್ಮನ್ನೆಲ್ಲ ಗಣೇಶ್ ಅವರು ನಿಮ್ಮ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಿಮಗೆ ನಿಜವಾಗ್ಲೂ ಆಭಾರಿ ಆಗಿದ್ದೀವಿ ಗಣೇಶ್ ಸರ್. ಈ ತರನೇ ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ಹೀರೋಗಳು ಒಟ್ಟಿಗೆ ಸೇರಿ ನಮ್ಮ ಇಂಡಸ್ಟ್ರಿನ ನನ್ನ ಮಗಂದು ಹಂಗೆ ಗುಣ ಹೊಡೆದ ಹೊಡಿಬೇಕು ಸರ್, ಹೊಡಿಬೇಕು, ಸಕ್ಸಸ್ಗಳನ್ನ ಕಾಣಬೇಕು. ಎಲ್ಲ ಮಾಧ್ಯಮದವರಿಗೆ, ನೀವಿಲ್ದೇ ಇದ್ರೆ ಇದು ಹಿಟ್ಟಾಗ್ತಿರ್ಲಿಲ್ಲ. ಮಾಧ್ಯಮದವರಿಗೆ, ಎಲ್ಲ ಸ್ನೇಹಿತರಿಗೆ ನಮಸ್ಕಾರ ಹೇಳ್ತೀನಿ. ಈ ರಂಗಾಯಣ ರಘು ಬಂದಿಲ್ಲ, ಹೋದ್ಸಲಿ ನನ್ ಕಾಲು ಎಳ್ದಿದ್ರು ಎಲ್ಲಿ ಅಂಗಡಿ.